ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಝಾನ್ಸಿಗೋಸ್ಕರ ಪಲ್ಲವಿಯ ವಿರುದ್ಧ ಸಿಡಿದಿದ್ದಾರೆ ರಾಘು. ಹಾಗಿದ್ರೆ ಝಾನ್ಸಿಯನ್ನ ಮನೆಗೆ ವಾಪಸ್ ಕರ್ಕೊಂಡು ಬಂದೇ ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘುಗೋಸ್ಕರ ಝಾನ್ಸಿ ಡಿವೋರ್ಸ್ ಕೊಟ್ಟಿದ್ದಾರೆ. Because ಇಲ್ಲಿ ರಾಘು ನೆಮ್ಮದಿಯಾಗಿರಬೇಕು. ಖಂಡಿತ ನಾನೇನಾದರೂ ರಾಘುನಿಗೆ ಡಿವೋರ್ಸ್ ಕೊಡದೇ ಇದ್ದರೆ ಖಂಡಿತ ಅವನು ಮಾನಸಿಕವಾಗಿ ಕುಗ್ಗಿ ಹೋಗ್ತಾನೆ, ಅದು ನನಗೆ ಇಷ್ಟ ಇಲ್ಲ. ಅವನು ಚೆನ್ನಾಗಿರೋದಷ್ಟೇ ಮುಖ್ಯ. ಗಂಡ್ಮಕ್ಳು ಮಾತ್ರ ಹೆಣ್ಮಕ್ಳಿಗೋಸ್ಕರ ತ್ಯಾಗ ಮಾಡಬೇಕು. ಆ ಹೆಣ್ಮಕ್ಳು ಕೂಡ ಗಂಡನ ಒಂದು ಖುಷಿಯನ್ನು ಬಯಸಬಹುದಲ್ವ? ನನ್ನ ಗಂಡನ ನೆಮ್ಮದಿಗೋಸ್ಕರ ನಾನು ಡಿವೋರ್ಸ್ ಕೊಟ್ಟಿದ್ದೀನಿ ಅಂತ ಹೇಳಿ ಝಾನ್ಸಿ ಡಿವೋರ್ಸ್ ಕೊಡ್ತಾರೆ. ಇತ್ತ ಕಡೆ ಝಾನ್ಸಿ ಡಿವೋರ್ಸ್ ಕೊಡ್ತಿದ್ದಾಗೆ ಆ ಕಡೆಯಿಂದ ಪಲ್ಲವಿ ಮನೆಯವ್ರು ಎಲ್ಲರೂ ಕೂಡ ಖುಷಿ ಆಗ್ತಾರೆ. ಈ ಕಡೆ ಮಗ ಕುಡ್ದು ಬಂದದಾನೆ ಅನ್ನೋದು ಕೂಡ ನೋಡದೆ ತಮ್ಮ ಫೇವರ್ ಅಷ್ಟೇ ನೋಡ್ತಿದ್ದಾರೆ. ಈ ಕಡೆ ಸ್ವಾರ್ಥಿಗಳಾಗಿ ಬಿಹೇವ್ ಮಾಡ್ತಿದ್ದಾರೆ. ಮನೆಯವರು ಸ್ವಾರ್ಥಿ ಅಂತ ಗೊತ್ತಿದ್ರು ಕೂಡ ಇಲ್ಲಿ ರಾಘು ಮನೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ಮನೆಗೆ ಅನಿತಾ ಬಂದಿದ್ದೆ ರಾಘುನ ಕರ್ಕೊಂಡು ರಾಮಾಚಾರಿ ಮನೆಗೆ ಬರ್ತಾರೆ. ರಾಮಾಚಾರಿ ಮನೆಗೆ ಬಂದು ತನ್ನ ಮತ್ತೆ ರಾಘುವಿನ ಮದುವೆಗೆ ಒಂದು ಮುಹೂರ್ತ ನೋಡಬೇಕು, ನೀವೇ ಪೌರೋಹಿತ್ಯವನ್ನ ವಹಿಸಬೇಕು ಅಂತ ಕೂಡ ಹೇಳ್ತಾರೆ. ಬಟ್ ಈ ಮದುವೆನೇ ನಡೆಯಲ್ಲ ಅಂದಮೇಲೆ ಇದರ ಅವಶ್ಯಕತೆ ಇಲ್ಲ, ನನ್ನ ಗಂಡ ಯಾವುದೇ ರೀತಿ ಮುಹೂರ್ತ ಇಟ್ಕೊಡೋದಿಲ್ಲ ಅಂತ ಚಾರು ಹೇಳಿದಾಗ ಇಲ್ಲಿ ಜಾನಕಿ ಅಮ್ಮ ಆ ರೀತಿಯೆಲ್ಲ ಮಾತಾಡಬೇಡಮ್ಮ, ಇಲ್ಲಿ ರಾಮಾಚಾರಿ ಕರ್ತವ್ಯ ಏನು ಅದನ್ನು ಅವನು ಮಾಡ್ತಾನೆ, ಖಂಡಿತ ಎಲ್ಲವೂ ಕೂಡ ದೇವರ ಇಚ್ಛೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ತಾನೇ ಪೌರೋಹಿತ್ಯ ಮಾಡ್ತೀನಿ ಅಂತ ಹೇಳಿ ಮುಹೂರ್ತವನ್ನ ಕೂಡ ಇಟ್ಕೊಡ್ತಾರೆ. ತದನಂತರ ಝಾನ್ಸಿ ಕೂಡ ಅದೇ ಮನೆಗೆ ಬರ್ತದಾಗ ಈ ಕಡೆ ಏನಿದು, ಹೋ ನಾನು ರಾಘು ಮದುವೆ ಆಗ್ತಿದ್ದೀನಿ ಅಂತ ನೀನು ಕೂಡ ಮದುವೆನ ಹಾಗೂ ತೀರ್ಮಾನ ಮಾಡಿ ಮುಹೂರ್ತ ಫಿಕ್ಸ್ ಮಾಡಿಸ್ಕೊಳ್ಳೋಕೆ ಇಲ್ಲಿಗೆ ಬಂದಿದ್ಯಾ, ನೋಡಿದ್ಯಾ ರಾಘು, ಏನು ನಾನು ಅಷ್ಟು ಪ್ರೀತಿ ಮಾಡ್ತೀನಿ ಇಷ್ಟು ಪ್ರೀತಿ ಮಾಡ್ತೀನಿ ಅಂತಿದ್ಲು, ಇವಾಗ ನೋಡಿದ್ರೆ ಡಿವೋರ್ಸ್ ಆಗ್ತಿದ್ದಾಗೆ ಮತ್ತೊಬ್ಬರನ್ನ ಮದುವೆ ಆಗೋಕೆ ಮುಂದಾಗ್ತಿದ್ದಾಳೆ ಅಂತ ಹೇಳಿ ಅನಿತಾ ಹೇಳಿದಾಗ ನಿನ್ನಂಥವ್ರು ಮಾತಾಡ್ತಿದ್ದಾರೆ ಅಂದರೆ ಮಾತಾಡಬೇಕು ಅಂತ ಏನಿಲ್ಲ, ನಮ್ಮ ತಾತ ಹೇಳ್ಕೊಟ್ಟಿದ್ದಾರೆ ಕಾಲಚಕ್ರ ಅನ್ನೋದು ಹೋಗ್ತಾನೆ ಇರುತ್ತೆ, ಅದರಲ್ಲಿ ನಾವು ಕೆಳಗಿದ್ದಾಗ ಯಾವತ್ತೂ ಮಾತಾಡಬಾರ್ದಂತೆ, ನಮ್ಮ ಕಾಲ ಬರತ್ತಲ್ವ ಅವಾಗ ತೋರಿಸ್ತೀನಿ ನಾನು ಏನು ಅನ್ನೋದನ್ನು ಅಂತ ಹೇಳಿ ಝಾನ್ಸಿ ಮಾತನಾಡ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಜಾನಕಿ ಅಮ್ಮನ ಜೊತೆ ಮನೆ ದೇವ್ರಿಗೆ ಹೋಗ್ಬೇಕಾಗಿರತ್ತೆ, ಹಾಗಾಗಿ ಚಾರು ಜೊತೆ ಇರ್ತೀರಾ ಅಂತ ಕೇಳಿ ಝಾನ್ಸಿ ಮತ್ತು ಮುರಾರಿಯನ್ನ ಚಾರು ಜೊತೆ ಬಿಟ್ಟು ರಾಮಾಚಾರಿ ಮತ್ತು ಜಾನಕಿ ಅಮ್ಮ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಬಟ್ ಇದರ ನಡುವೆ ನವದೀಪ್ ಮತ್ತು ವಿವೇಕ್ ಇಬ್ಬರು ಕೂಡ ಚಾರು ಚಾರಿನ ಮುಗಿಸ್ಲೇಬೇಕು, ನಾವು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಇವ್ರ ಕಥೆಯನ್ನು ಮುಗಿಸೇ ಹೋಗೋಣ ಅಂತ ಹೇಳಿ ರೌಡಿಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಹೇಳಿ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ತಿಳಿಸ್ತಾರೆ. ಇದರ ನಡುವೆ ರೌಡಿಗಳು ಚಾರು ಮನೆ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಇದರ ನಡುವೆ ನವದೀಪ್ ಮತ್ತು ವಿವೇಕ್ ಕೂಡ ಬರ್ತಾರೆ. ಅವರು ಗೊತ್ತಾಗುತ್ತೆ ಚಾರಿ ಮನೆಯಲ್ಲಿಲ್ಲ ಅಂತ. ಚಾರಿ ಇಲ್ಲದೆ ಇದ್ರೆ ಇನ್ನು ಚಾರು ಮತ್ತು ಅವಳ ಮಗ ಕಥೆಯನ್ನು ಮುಗಿಸ್ಬಿಡೋಣ ಅನ್ಕೊಂಡಿದ್ದೆ, ಮನೆಗೆ ಬರ್ತಾರೆ. ಅಷ್ಟರಲ್ಲಿ ಮುರಾರಿ ಅವರನ್ನ ತಡೀತಾರೆ. ಇತ್ತ ಕಡೆ ಚಾರು ಮತ್ತು ಝಾನ್ಸಿ ಒಳಗಡೆನೆ ಇರ್ತಾರೆ. ಈ ಕಡೆ ಮುರಾರಿ ಮೇಲೆ ರೌಡಿಗಳು ಎಲ್ಲರೂ ಕೂಡ ಅಟ್ಯಾಕ್ ಮಾಡಿದ್ದೆ. ಮುರಾರಿ ಮನೆ ಒಳಗಡೆ ಹೋಗಿ ಲಾಕ್ ಹಾಕೋತಾರೆ. ಈ ರೀತಿ ನವದೀಪ್ ಮತ್ತೆ ವಿವೇಕ್ ಇಬ್ರು ಕೂಡ ರೌಡಿಗಳ ಜೊತೆ ಬಂದಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಝಾನ್ಸಿ ಮತ್ತೆ ಚಾರು ಸೇರ್ಕೊಂಡು ಅವ್ರಿಗೆ ಕಣ್ಣದ ಖಾರದ ಪುಡಿ ಹಚ್ಚಿ ಅವರನ್ನ ಕೆಡ್ಡಾಗೆ ಬೀಳಿಸಿ ಜಾರ್ಸೋದು, ಎಣ್ಣೆ ಹಾಕೋದು ಅಂತ ಎಲ್ಲ ಪ್ಲಾನ್ ಮಾಡ್ಕೋತಾರೆ. ಬಟ್ ಅವರ ಪ್ಲಾನ್ ಎಲ್ಲ ಉಲ್ಟಾ ಹೊಡೆಯುತ್ತೆ. ಯಾಕಂದ್ರೆ ಚಾರುಗೆ ಲೇಬರ್ ಪೇನ್ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಮುರಾರಿ ಝಾನ್ಸಿ ಹತ್ರ ಕೇಳ್ಕೊತಾರೆ, ಮೊದಲು ಹಿಂದಿನ ಬಾಗ್ಲಿಂದ ಅದಕ್ಕಿನ ಕರ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ಸೇರಿಸ್ಬಿಡಿ, ನಾನು ಇವರನ್ನ ನೋಡ್ಕೋತೀನಿ ಅಂತ. ಸರಿ ಆಯ್ತು ಅಂತ ಹೇಳಿ ಝಾನ್ಸಿಯನ್ನು ಚಾರುನ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಮುರಾರಿ ಖಾರದ ಪುಡಿ ಹಚ್ಚಿ ಎಣ್ಣೆ ಹಾಕಿ ಎಲ್ಲವನ್ನ ಕೂಡ ಮಾಡ್ತಾರೆ. ಬಟ್ ಕೊನೆಗೂ ನವದೀಪ್ ಕಡೆ ರೌಡಿಗಳು ಮನೆಗೆ ಎಂಟ್ರಿ ಕೊಟ್ಟಿದೆ. ಎಲ್ಲಾ ಕಡೆ ಹುಡುಕ್ತಾರೆ, ಎಲ್ಲೂ ಕೂಡ ಚಾರು ಕಾಣಿಸೋದಿಲ್ಲ. ಹಿಂದಿನ ಬಾಗ್ಲು ತೆರೆದಿರುತ್ತೆ, ಹಾಗಾಗಿ ಹಿಂಬದಿಯಿಂದ ಹೋಗಿರ್ತಾಳೆ ಅನ್ಕೊಂಡಿದ್ದೆ. ರೌಡಿಗಳ ಜೊತೆ ನವದೀಪ್ ವಿವೇಕ್ ಕೂಡ ಹೋಗಿದೆ. ಎಲ್ಲಾ ಕಡೆ ಹುಡುಕಾಡ್ತಿದ್ದಾರೆ. ಈ ಕಡೆ ಚಾರುಗೆ ಓಡೋದು ಕಷ್ಟ ಆಗ್ತದೆ. ಬಟ್ ಆದ್ರೂ ಕೂಡ ಇಲ್ಲಿ ಅವರಿಂದ ತಪ್ಪಿಸ್ಕೊಳ್ಳೇಬೇಕಾಗದೆ ಇನ್ನೇನೋ ರೋಡ್ ಸಿಕ್ಬಿಡುತ್ತೆ ಅಂತ ಝಾನ್ಸಿ ಕರೆದುಕೊಂಡು ಬರ್ತಿದ್ದಾರೆ. ಇದರ ನಡುವೆ ರಾಘು ಮತ್ತೆ ತರುಣ್ ಅದೇ ದಾರಿಯಲ್ಲಿ ಹೋದಾಗ ರಾಘು ಅಂತ ಝಾನ್ಸಿ ಕೂಕುತ್ತಾಳೆ. ಬಟ್ ಅದು ತನ್ನ ಭ್ರಮೆ ಅನ್ಕೊಂಡಿದ್ದೆ. ರಾಘು ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ನವದೀಪ್ ಕಡೆ ರೌಡಿಗಳು ಬರ್ತಿದ್ದಾಗ ಇಲ್ಲಿ ಚಾರು ಏನ್ ಮಾಡುದು ಅಂತ ಗೊತ್ತಾಗದೆ ವಿವೇಕ್ಗೆ ಒಂದು ಕೋಲನ್ನ ಇಟ್ಕೊಂಡು ಅದೇ ಗನ್ನು ಅನ್ನೋ ರೀತಿಲಿ ಶೂಟ್ ಮಾಡ್ಬಿಡ್ತೀನಿ ಅಂತ ಹೆದರಿಸಿದ್ದೆ. ಅಲ್ಲಿ ಒಂದು ಕಾರ್ ಇರುತ್ತೆ, ಅಲ್ಲಿ ಚಾರುನ ಹೋಗಿ ಮಲಗಿಸ್ತಾರೆ. ತದನಂತರ ಇಲ್ಲಿ ಚಾರು ಹೇಗೋ ಸೇಫ್ ಆಗಿ ಹೋಗ್ತಾಳೆ ಅನ್ಕೊಂಡ್ರೆ ಆ ಗಾಡಿ ಹಾಗೆ ಚಲಿಸ್ತಾ ಇರುತ್ತೆ. ಈ ಕಡೆ ವಿವೇಕ್ಗೆ ಆಕೆ ಕೋಲ್ ಇಟ್ಕೊಂಡಿರೋದು ಅಂತ ಗೊತ್ತಾಗಿದೆ ತಡ ಝಾನ್ಸಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆ ಗಾಡಿ ತನ್ನಂತಾನೇ ಹೋಗಿದೆ, ಚಾರು ಕತೆ ಮುಗ್ದೋಗುತ್ತೆ, ಅವಳಿಗೆ ಆಕ್ಸಿಡೆಂಟ್ ಆಗತ್ತೆ ಅಂತ ಹೇಳಿ ಫುಲ್ ವಿವೇಕ್ ಖುಷಿ ಪಡ್ತಿದ್ರೆ ಅತ್ತ ಕಡೆ ಜಾನಕಿ ಜೊತೆ ರಾಮಾಚಾರಿ ಮನೆಗೆ ಎಂಟ್ರಿ ಕೊಡ್ತಾರೆ. ಮುರಾರಿ ನಡೆದದ್ ಎಲ್ಲವನ್ನ ಕೂಡ ಹೇಳಿದಾಗ ಇಲ್ಲಿ ಝಾನ್ಸಿ ಚಾರುಗಳನ್ನ ಹುಡುಕೊಂಡು ರಾಮಾಚಾರಿ ಹೊರಗಡೆ ಬರ್ತಾರೆ. ಅದ್ರ ನಡುವೆ ತರುಣ್ ಕೂಡ ಸಿಗ್ತಾರೆ. ರಾಘು ತರುಣ್ ಈ ಕಡೆ ಈ ರೀತಿ ಆಗಿದೆ ಅಂತ ಹೇಳಿದಾಗ ನನಗೆ ರಾಘು ಅಂತ ಕೇಳಿಸ್ತು, ಝಾನ್ಸಿ ಮೇಡಮ್ ಕರೆದಿದ್ದು, ನಾನು ಭ್ರಮೆ ಅನ್ಕೊಂಡೆ, ಬನ್ನಿ ಇಲ್ಲೇ ಕೇಳಿಸಿದ್ದು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಚಾರು ಇರ್ತಕ್ಕಂಥ ಒಂದು ಕಾರ್ ಹೋಗ್ತಿರುತ್ತೆ. ಅದನ್ನ ತಡೆದಿದ್ದ ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿ ಝಾನ್ಸಿ ಚಾರು ಎಲ್ಲರನ್ನ ಕೂಡ ರಾಘು ಮತ್ತೆ ಚಾರಿ ಕಾಪಾಡಿ ಅವರನ್ನ ಕರ್ಕೊಂಡು ಬರ್ತಾರೆ. ಇತ್ತ ಕಡೆ ಒಂದು ದೇವಸ್ಥಾನದ ಹತ್ರ ಮಲಗಿಸ್ತಾರೆ. ಅಲ್ಲಿ ಒಂದು ಮನೆ ಇರುತ್ತೆ, ಅವರನ್ನ ಸಹಾಯ ಕೇಳೋಕೆ ಅಂತ ರಾಘು ಹೋಗ್ತಾರೆ ವೆಹಿಕಲ್ಗೋಸ್ಕರ. ಬಟ್ ಅವರೇ ಡೆಲಿವರಿ ಮಾಡೋ ವಿಷಯ ಅವ್ರಿಗೆ ಗೊತ್ತಾಗಿದೆ. ಅವ್ರ ಜೊತೆ ಅವರು ಕೂಡ ಬರ್ತಾರೆ. ಅಷ್ಟರಲ್ಲಿ ರೌಡಿಗಳು ಬರ್ತಾರೆ. ರೌಡಿಗಳನ್ನ ಹಾದಿ ತಪ್ಪಿಸಿ ಈ ಕಡೆ ಇನ್ನೇನು ಚಾರುಗೆ ಡೆಲಿವರಿ ಆಗಬೇಕು, ಬಟ್ ಮಗು ತಿರ್ಕೊಂಡಿರತ್ತೆ, ಹಾಗಾಗಿ ನಮ್ಮಿಂದ ಆಗೋದಿಲ್ಲ ಅಂತಾರೆ. Because ಚಾರು ಪ್ರಜ್ಞೆ ತಪ್ಪಿರ್ತಾಳೆ. ಈ ಕಡೆ ರಾಮಾಚಾರಿ ನಾನು ದೇವರ ಪೂಜೆಯನ್ನ ಮಾಡ್ಕೊಂಡು ಬಂದ್ರು, ಚಾರು ಮೇಡಮ್ಗೆ ಇಂಥ ಪರಿಸ್ಥಿತಿ ತಂದೆಯಲ್ಲ, ನೀನು ನಿಜವಾಗ್ಲೂ ಇದ್ರೆ ಖಂಡಿತವಾಗ್ಲೂ ನನ್ನ ಮಗು ಮತ್ತೆ ಚಾರುನ ಮೇಡಮ್ನ ಬದುಕಿಸ್ಕೊಡು ಅಂದಾಗ ಅಲ್ಲೇ ಒಂದು ಅಜ್ಜಿ ಇರ್ತಾರೆ, ಅವ್ರು ಬಂದು ಡೆಲಿವರಿ ಮಾಡಿಸ್ತಾರೆ. ಕೊನೆಗೂ ಚಾರು ಮತ್ತೆ ಮಗು ತುಂಬಾನೇ ಅಚ್ಚುಕಟ್ಟಾಗಿ ಹುಷಾರಾಗಿ ಅವರ ಪರಿಸ್ಥಿತಿ ಕೂಡ ಚೆನ್ನಾಗಿರತ್ತೆ, ಮಗುವಿನ ಜನನವಾಗುತ್ತೆ. ಕೊನೆಗೂ ಇಲ್ಲಿ ಝಾನ್ಸಿ ಮತ್ತೆ ರಾಘುಗೆ ಚಾರು ಮತ್ತೆ ಚಾರಿ thanks ಹೇಳ್ತಾರೆ. ಜೊತೆಗೆ ಈ ಕಡೆ ರಾಘು ಮನೆಗೆ ಹೋಗ್ತಿದ್ದಾಗನೇ ಈ ಕಡೆ ಝಾನ್ಸಿನ ಮನೆ ಹಾಳಿ ಹಾಗೆ ಹೀಗೆ ಅಂತ ಪಲ್ಲವಿ ತರಾಟೆಗೆ ತಗೋತಾರೆ. ಇತ್ತ ಕಡೆ ರಾಘು ಆ ರೀತಿ ಎಲ್ಲ ಝಾನ್ಸಿ ಅವ್ರ ಬಗ್ಗೆ ಮಾತಾಡಬೇಡಿ, ಅವರು ಇರೋದ್ರಿಂದಾನೇ ಇವತ್ತು ನಿನ್ನ ಬದುಕು ಸರಿ ಹೋಗ್ತಿರೋದು, ಅವತ್ತು ಅವ್ರು ತ್ಯಾಗ ಮಾಡಿದ್ರಿಂದಾನೆ ನಾನು ಪಲ್ಲವಿನ ಅನಿತಾನ ಮದುವೆ ಆಗ್ತಿರೋದು ಪಲ್ಲವಿ ಅಂತ ಹೇಳಿ ಅಣ್ಣ ರಾಘು ಇಲ್ಲಿ ಪಲ್ಲವಿನ ತರಾಟೆಗೆ ತಗೋತಾರೆ. ಏನದು ಈ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ ರಾಘು, ಅವಳು ಮನೆ ಹಳೆ ಅಲ್ಲ ಹಾಗೆ ಹೀಗೆ ಅಂತ ಅಂತ ಹೇಳಿ ಮಂಜುಳಮ್ಮ ಕೂಡ ಹೇಳಿದಾಗ ಇಲ್ಲಿ ನಾನು ನಿಜಾನೇ ಹೇಳ್ತಿದ್ದೀನಿ, ಅವರು ಈ ಮನೆಗೆ ದ್ರೋಹ ಮಾಡಿಲ್ಲ, ಅವ್ರು ತ್ಯಾಗ ಮಾಡಿ ಇವತ್ತು ಈ ಮನೇಲಿ ನೆಮ್ಮದಿ ಇರೋ ಹಾಗೆ ಮಾಡಿದ್ದಾರೆ, ಇಲ್ಲಿ ಪಲ್ಲವಿ ಬದುಕು ಸರಿ ಹೋಗೋ ಹಾಗೆ ಮಾಡಿದ್ದಾರೆ. ನನ್ನನ್ನು ನಿಜವಾಗ್ಲೂ ಅವರು ಬಿಟ್ಕೊಟ್ಟಿದ್ರಿಂದಾನೇ ಇವತ್ತು ನನಗೆ ಡಿವೋರ್ಸ್ ಆಗಿದ್ದು, ಅನಿತಾನ ಮದುವೆ ಆಗ್ತಿರೋದು ನನಗೋಸ್ಕರ, ಅವರು ನನ್ನ ನೆಮ್ಮದಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ. ಅವ್ರ ಬಗ್ಗೆ ನೀವು ಮಾತಾಡಿದ್ರೆ ಖಂಡಿತವಾಗ್ಲೂ ನಾನು ಕೇಳ್ಕೊಂಡಿರುವುದಿಲ್ಲ ಅಂತ ಹೇಳಿ ರಾಘು ರೊಚ್ಚಿಗೆ ಹೇಳ್ತಿದ್ದಾರೆ. ಇದರಿಂದಾಗಿ ಸಂಗೀತ ಮತ್ತು ಅಜ್ಜಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನಿಜವಾಗ್ಲೂ ಇಲ್ಲಿ ಪಲ್ಲವಿ ಕುಸಿದು ಹೋಗ್ತದಾಳೆ, ಏನಪ್ಪ ಇದು ರಾಘು ಅಣ್ಣ ಈ ರೀತಿ ನನ್ನ ಮುಂದೆ ಮಾತಾಡ್ತಿದ್ದಾನೆ ಅಂದರೆ ಖಂಡಿತ ಅವನು ಮದುವೆ ಆಗ್ತಾನೆ, ಮದುವೆ ದಿನ ಏನಾದರೂ ಕೈ ಕೊಟ್ಟರೆ ಏನು ಮಾಡೋದು ಅನ್ನೋ ಆಲೋಚನೆ ಪಲ್ಲವಿಗೆ ಶುರುವಾಗಿದೆ. ಅತ್ತ ಕಡೆ ಅನಿತಾ ಝಾನ್ಸಿಯನ್ನ ಭೇಟಿ ಮಾಡಿದ್ದೆ, ನೋಡು ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ರಾಘು ಬದುಕಲ್ಲಿ ಬರೋಕೆ ಆಗೋದಿಲ್ಲ, ನಾನೇ ಇನ್ನು ಮುಂದೆ ರಾಘು ಹೆಂಡತಿ ಹಾಗೆ ಹೀಗೆ ಅಂತ ಹೇಳಿ ಜಂಬ ಕೊಚ್ಕೊಂಡು ಜಬರ್ದಸ್ತ್ ಮಾಡ್ತಿದ್ದಾಳೆ. ಇತ್ತ ಕಡೆ ಅನಿತಾ ಮಾತುಗಳಿಗೆ ಸಿಡಿದೆದ್ದಂತಹ ಝಾನ್ಸಿ, ನಾನು ಡಿವೋರ್ಸ್ ಆಗಿರ್ಬೋದು, ಆದರೂ ಕೂಡ ಈಗಲೂ ಕುತ್ತಿಗೆಯಲ್ಲಿ ನನಗೆ ರಾಘು ಕಟ್ಟಂತ ತಾಳಿ ಇದೆ, ತಾಳಿ ಇಲ್ದಿರೋ ನೀನೇ ಎಷ್ಟು ಮೆರಿಬೇಕಾದ್ರೆ ತಾಳಿ ಕಟ್ಟಿಸ್ಕೊಂಡಿರೋ ನಾನು ಎಷ್ಟು ಮೆರಿಬೇಡ, ನೋಡ್ತಾ ಇರು ನಾನು ರಾಘುನ ಪಡ್ಕೊಂಡೇ ಪಡ್ಕೋತೀನಿ ಅಂತ ಹೇಳಿ ಝಾನ್ಸಿ ಇಲ್ಲಿ ಅನಿತಾಗೆ ಚಾಲೆಂಜ್ ಮಾಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಝಾನ್ಸಿಗೋಸ್ಕರ ಕಾತಿಸ್ತಿರೋ ರಾಘು ಅನಿತಾ ಜೊತೆ ಮದುವೆ ಫಿಕ್ಸ್ ಆಗಿ ಮದುವೆ ಮಂಟಪಕ್ಕೆ ಹೋದ್ರು ಖಂಡಿತವಾಗ್ಲೂ ತಾಳಿ ಕಟ್ಟು ಟೈಮ್ಗೆ ಇಲ್ಲಿ ಝಾನ್ಸಿ ಕುತ್ತಿಗೆಗೆ ಮಗದೊಮ್ಮೆ ತಾಳಿ ಕಟ್ಟೋದ್ರ ಮುಖಾಂತರ ಮತ್ತೊಮ್ಮೆ ರಾಘು ಮತ್ತೆ ಝಾನ್ಸಿ ಮದುವೆ ಆಗೋದ್ರ ಮುಖಾಂತರ ಅನಿತಾಗೆ ರಾಘು ಬದುಕಿಂದ ಗೇಟ್ ಪಾಸ್ ಸಿಗತ್ತಾ. ಈ ಕಡೆ ಚಾರು ಚಾರಿ ಸೇರ್ಕೊಂಡು ಮತ್ತೆ ಝಾನ್ಸಿ ಮತ್ತೆ ರಾಘುಗೆ ಮದುವೆ ಮಾಡಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.